ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಂದು ಎಸ್ ಬಿ ಐ ಅವರ ಕ್ಯಾಶ್ ಬ್ಯಾಕ್ credit card ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಕಾರ್ಡ್ ಯೂಸ್ ಮಾಡೋದ್ರಿಂದ ಆನ್ಲೈನ್ ಸ್ಪೆಂಡ್ ಮಾಡೋರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಅರವತ್ತು ಸಾವಿರ ಕ್ಯಾಶ್ ಬ್ಯಾಕ್ ಸಿಗುತ್ತೆ ವರ್ಷಕ್ಕೆ ನೀವು ಈ ಕಾರ್ಡ್ ಯೂಸ್ ಮಾಡೋದ್ರಿಂದ. ಮತ್ತು ನಿಮಗೆ welcome bonus ಕೂಡ ಸಿಗುತ್ತೆ. ಒಂದೂವರೆ ಸಾವಿರ ಫ್ಲ್ಯಾಟ್ ಒಂದೂವರೆ ಸಾವಿರ ನಿಮಗೆ welcome offer ಕೂಡ ಬರುತ್ತೆ. ಅದು ಹೇಗೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಈ ಕಾರ್ಡ್ನ ಅಪ್ಲೈ ಮಾಡೋದು ಹೇಗೆ, ಈ ಕಾರ್ಡು ಎಲ್ಲಿ ಅಪ್ಲೈ ಮಾಡಿದ್ರೆ ನಿಮಗೆ ಒಂದೂವರೆ ಸಾವಿರ ರಿವಾರ್ಡ್ಸ್ ಕೂಡ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ಕಾರ್ಡಲ್ಲಿ ನಿಮಗೆ ಜಾಯ್ನಿಂಗ್ ಫೀಸ್ ಇದೆಯಾ ಅಥವಾ ಲೈಫ್ ಟೈಮ್ ಫ್ರೀ ಇದೆಯಾ ಅನ್ನೋದನ್ನ ಕೇಳೋದಾದರೆ, ಈ ಕಾರ್ಡಲ್ಲಿ ಬೇರೆ ಕಾರ್ಡ್ಗಳ ಥರ ಲೈಫ್ ಟೈಮ್ ಫ್ರೀ ಕಾರ್ಡಲ್ಲ ಇದು. ಈ ಕಾರ್ಡ್ಗೆ ನಿಮಗೆ ಜಾಯ್ನಿಂಗ್ ಫೀಸ್ ಇರುತ್ತೆ ಮತ್ತು ಆ್ಯನ್ಯುವಲ್ ಚಾರ್ಜ್ ಕೂಡ ಇರುತ್ತೆ. ಏನು ಅಂತ ಹೇಳೋದಾದರೆ triple nine plus eighteen percent G S T ಇರುತ್ತೆ ಜಾಯ್ನಿಂಗ್ ಫೀಸಸ್ಸು. ಅದನ್ನು ನೀವು ಪೇ ಮಾಡಲೇಬೇಕಾಗುತ್ತೆ ಕಾರ್ಡ್ ಅಪ್ಲೈ ಮಾಡಿದಾಗ. ಅದು ನಿಮಗೆ ಇವಾಗ ಕಾರ್ಡು ಒಂದು ಸೆವೆನ್ ಡೇಸಲ್ಲಿ ಸಿಗುತ್ತೆ ಅಂದ್ಕೊಳ್ಳಿ, ಆ ಟೈಮಲ್ಲಿ ನಿಮಗೆ ಆ ಅಮೌಂಟು ಡಿಡಕ್ಟ್ ಆಗುತ್ತೆ, ಅದನ್ನು ನೀವು ಪೇ ಮಾಡಬೇಕಾಗುತ್ತೆ. ಮತ್ತು ಆ್ಯನ್ಯುವಲ್ ಚಾರ್ಜಸ್ ಕೂಡ ಇರುತ್ತೆ, triple nine plus G S T. Annual charges ನೀವು ವೇರ್ ಆಫ್ ಕೂಡ ಮಾಡ್ಬೋದು. ಅದು ಹೇಗೆ ಅನ್ನೋದು ಹೇಳೋದಾದರೆ, ನಿಮ್ಮ ಕಾರ್ಡು ಒಂದು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಲಿಮಿಟ್ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ. ಎವ್ರಿ ಮಂತ್ ನೀವು ಒಂದು ಟ್ವೆಂಟಿ ತೌಸಂಡ್ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ. ಆ ಟ್ವೆಂಟಿ ತೌಸಂಡ್ ಇಂಟು ಒಂದು ಹತ್ತು ತಿಂಗಳು ಯೂಸ್ ಮಾಡಿದ್ರಿ ಅಂದ್ಕೊಳ್ಳಿ, ಎರಡು ಲಕ್ಷ ಆಗುತ್ತೆ. ಆ ಎರಡು ಲಕ್ಷ ಏನಾದ್ರು ಯೂಸ್ ಮಾಡಿದ್ರಿ ಅಂದರೆ ನಿಮಗೆ ಒಂದು ತೌಸಂಡ್ ರುಪೀಸ್ ಏನು ಚಾರ್ಜಸ್ ಇರುತ್ತೆ ಅದು ವೇರ್ ಆಫ್ ಮಾಡ್ಕೋಬೋದು ಈಸಿಯಾಗಿ. ಓಕೆ, ಈ ಕಾರ್ಡಲ್ಲಿ ಏನೇನು ಬೆನಿಫಿಟ್ಸ್ ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೆನಿಫಿಟ್ಸ್ ಏನಪ್ಪ ಅಂದರೆ, ಎವ್ರಿ ಆನ್ಲೈನ್ ಟ್ರಾನ್ಸಾಕ್ಷನ್, ನೀವು ಯಾವುದೇ ಆನ್ಲೈನಲ್ಲಿ ಟ್ರಾನ್ಸಾಕ್ಷನ್ ಕೂಡ ಮಾಡಿದ್ರೆ ನಿಮಗೆ flat five five percent cash back ಸಿಗುತ್ತೆ. ಎನಿ ಟ್ರಾನ್ಸಾಕ್ಷನ್, ನೀವು ಯುಟಿಲಿಟಿ ಬಿಲ್ಸ್ ಪೇ ಮಾಡೋದಾಗಲಿ, ಆನ್ಲೈನಲ್ಲಿ ಶಾಪಿಂಗ್ ಮಾಡೋದು, ಸ್ವಿಗ್ಗಿ, ಝೊಮ್ಯಾಟೊ ಅದರಲ್ಲಿ ಫುಡ್ ಆರ್ಡ್ರ್ ಮಾಡೋದಾಗಲಿ, ಮತ್ತು ಅಮೆಝಾನು, ಫ್ಲಿಪ್ಕಾರ್ಟ್ ಅದರಲ್ಲಿ ಎನಿ ಪರ್ಚೇಸು, ಕ್ಲಾತ್ಗಳು ಪರ್ಚೇಸ್ ಮಾಡೋದು, ಎಲೆಕ್ಟ್ರಿಕ್ ಐಟಮ್ಗಳು ಪರ್ಚೇಸ್ ಮಾಡೋದು, ಏನೇ ಇರಲಿ ನಿಮಗೆ ಐದು ಪರ್ಸೆಂಟು ಕ್ಯಾಶ್ ಬ್ಯಾಕ್ ಬರುತ್ತೆ. ಅಂದರೆ ಒಂದು ಲಕ್ಷ ನೀವು ಪರ್ಚೇಸ್ ಮಾಡಿದ್ರಿ ಅಂದ್ಕೊಳ್ಳಿ, ಒಂದು ಲಕ್ಷಕ್ಕೆ ಐದು ಸಾವಿರ ಕ್ಯಾಶ್ ಬ್ಯಾಕ್ ಬರುತ್ತೆ. ಒಂದು ತಿಂಗಳಿಗೆ ನೀವು ಎಷ್ಟೇ ಶಾಪಿಂಗ್ ಮಾಡಿ, ಅಂದರೆ ಹತ್ತು ಲಕ್ಷ ಶಾಪಿಂಗ್ ಮಾಡಿ ನಿಮಗೆ ಐದು ಸಾವಿರ ಅಷ್ಟೇ ಕ್ಯಾಶ್ ಬ್ಯಾಕ್ ಕೊಡೋದು ಒಂದು ತಿಂಗಳಿಗೆ. ಒಂದು ತಿಂಗಳಿಗೆ ನೀವು ಐದು ಸಾವಿರ ಕ್ಯಾಶ್ ಬ್ಯಾಕ್ ಪಡೆದ್ರಿ ಅಂದರೆ, ಒಂದು ತಿಂಗಳಿಗೆ ಒಂದು ಲಕ್ಷ ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡ್ತಾಯಿದ್ದೀನಿ, ಯೂಸ್ ಮಾಡ್ತಾಯಿದ್ದೀನಿ ಆನ್ಲೈನ್ ಅಂದರೆ, ನೀವು ಇಂಟು ಟ್ವೆಲ್ ಮಂತ್ಸ್ ಹಾಕೊಳ್ಳಿ, ಅವಾಗ ಅರವತ್ತು ಸಾವಿರ ಸೇವಿಂಗ್ಸ್ ಆಗುತ್ತೆ ವರ್ಷಕ್ಕೆ. ಆ ಥರ ನಿಮಗೆ ಈ ಕಂಪನಿ ಕಂಪ್ನಿಯವ್ರು ಹೇಳ್ತಾ ಇರೋದು. ಆ ಥರ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಮತ್ತು ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡೋಲ್ಲ ಗುರು, ನಾನು ಹೊರಗಡೆ ಶಾಪಿಂಗ್ ಮಾಡ್ತೀನಿ, ಪೆಟ್ರೋಲ್ ಬಂಕಲ್ಲಿ ಯೂಸ್ ಮಾಡ್ತೀನಿ, ಎಲ್ಲರೂ ಸ್ವೈಪ್ ಮಾಡ್ತೀನಿ, ಅಲ್ಲಿ ಯಾವ ಥರ ಕ್ಯಾಶ್ ಬ್ಯಾಕ್ ಕೊಡ್ತಾರೆ ಅಂತ ಹೇಳೋದಾದರೆ ನಿಮಗೆ ಒಂದು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಕೊಡ್ತಾರೆ. ಫ್ಲ್ಯಾಟ್ ಒನ್ ಪರ್ಸೆಂಟ್ ಅಂದರೆ ಒಂದು ಲಕ್ಷ ನೀವೇನಾದರೂ ಸ್ವೈಪಿಂಗ್ ಮಾಡಿದ್ರೆ ಯಾವ್ದಾದ್ರು ಶಾಪಿಂಗ್ ಮಾಲಲ್ಲಿ, ಮತ್ತು ನೀವು ಎಲೆಕ್ಟ್ರಿಕ್ ಐಟಮ್ಗಳು ಹೊರಗಡೆ T V, fridge, washing machine ಎಲ್ಲ ತಗೊಳ್ತಿರಲ್ಲ, ಕ್ರೋಮಾ, ಪೈ ಮೊಬೈಲ್ಸು, ಈ ಥರ ಎಲ್ಲ ಮೊಬೈಲ್ಸ್ಗಳು, ಐಫೋನ್ಗಳು ಹೊರಗಡೆ ಔಟ್ಲೆಟ್, ಆಫ್ಲೈನ್ ಔಟ್ ಔಟ್ಲೆಟ್ಗಳಲ್ಲಿ ಪರ್ಚೇಸ್ ಮಾಡ್ತೀರಿ ಅಂತ ಅಂದ್ಕೊಳ್ಳಿ, ಅಲ್ಲಿ ನಿಮಗೆ ಒಂದು ಪರ್ಸೆಂಟ್ ಕ್ಯಾಶ್ಬ್ಯಾಕ್ ಬರುತ್ತೆ. ಅಂದರೆ ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ರೆ ಮಾತ್ರ ನಿಮಗೆ ಫೈವ್ ಪರ್ಸೆಂಟ್ ಕ್ಯಾಶ್ಬ್ಯಾಕ್ ಸಿಗುತ್ತೆ ಫ್ಲ್ಯಾಟು, ಓಕೆನಾ? ಇದಿಷ್ಟು ಬಂದು ಕಂಪ್ನಿಯವ್ರು ಕೊಡ್ತಿರೋ ಬೆನಿಫಿಟ್ಸು. ಅಂದರೆ ವರ್ಷಕ್ಕೆ ನೀವು ಒಂದು ಎರಡು ಲಕ್ಷ ಯೂಸ್ ಮಾಡಿದ್ರಿ ಅಂದರೆ ನಿಮಗೆ ಅಮೌಂಟ್ ಏನಿದೆ ಜಾಯ್ನಿಂಗ್ ಫೀಸ್ ಏನು ವೇರ್ ಆಫ್ ಆಗೋಲ್ಲ. ಆದರೆ ನಿಮ್ಮ ಆ್ಯನ್ಯುವಲ್ ಚಾರ್ಜಸ್ ಏನಿರುತ್ತೆ ಇಯರ್ಲಿ ಒನ್ಸ್ ಅದು ವೇರ್ ಆಫ್ ಆಗ್ತಾ ಬರುತ್ತೆ. ಮತ್ತು ಈ ಕಾರ್ಡ್ನ ಅಪ್ಲೈ ಮಾಡೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನ ಕೇಳೋದಾದರೆ, ಮೊದಲನೇದಾಗಿ ನೀವು ಪ್ಯಾನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಮತ್ತು ಏಜ್ ಲಿಮಿಟ್ ಕೂಡ ಇದೆ. ಇಪ್ಪತ್ತೊಂದು ವರ್ಷದಿಂದ ಅರವತ್ತೈದು ವರ್ಷದೊಳಗಿರೋರು ಮಾತ್ರ ಯೂಸ್ ಆ ಕಾರ್ಡ್ನ ಅಪ್ಲೈ ಮಾಡ್ಬೋದು. ಮತ್ತು ಈ ಕಾರ್ಡು ಸೆಲ್ಫ್ ಎಂಪ್ಲಾಯ್ಗಳಿಗೆ ಸಿಗಲ್ಲ, ಸೆಲ್ಫ್ ಎಂಪ್ಲಾಯ್ಡ್ಗಳಿಗೆ ಸಿಗಲ್ಲ. ಈ ಕಾರ್ಡ್ ಬಂದು ಸ್ಯಾಲ್ರಿಡ್ ಪರ್ಸನ್ಗೆ ಮಾತ್ರ ಸಿಗುತ್ತೆ. ಸ್ಯಾಲ್ರಿಡ್ ಪರ್ಸನ್ಗೆ ಯಾವ ಥರ ಇನ್ಕಮ್ ಪ್ರೂಫ್ ಕೊಡಬೇಕು ಅಂತ ಹೇಳೋದಾದರೆ ನಿಮ್ಮ ಸ್ಯಾಲ್ರಿ ಸ್ಲಿಪ್ ಕೂಡ ಕೊಡ್ಬೋದು, ಇಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೋದು. ಅಂದರೆ ಸ್ಯಾಲ್ರಿ ಬರ್ತಾ ಇರುತ್ತಲ್ಲ ಪೇಮೆಂಟು ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗೆ, ಅದನ್ನು ತೋರಿಸಿ ನೀವು ಕೂಡ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೋದು. ಮತ್ತು ನಿಮ್ಮ ಅಡ್ರೆಸ್ ಪ್ರೂಫ್ ವೆರಿಫಿಕೇಷನ್ಗಾದರೆ ನೀವು ಬಾಡಿಗೆ ಮನೆಯಲ್ಲಿ ಇರ್ತೀರಲ್ವ, ಅಲ್ಲಿ ಯುಟಿಲಿಟಿ ಬಿಲ್ಸ್ ಅಂದರೆ ಕರೆಂಟ್ ಬಿಲ್ ಇರುತ್ತಲ್ಲ, ಅದು ಮೂರು ತಿಂಗಳು ಕರೆಂಟ್ ಬಿಲ್ ಕೊಟ್ಟರು ಆಗುತ್ತೆ. ಮತ್ತು ನಿಮ್ಮ ರೇಷನ್ ಕಾರ್ಡ್ ಇದ್ರೂ ಕೊಡೋ ಕೊಟ್ಟರು ಆಗುತ್ತೆ ನಿಮ್ಮ ಅಡ್ರೆಸ್ ಪ್ರೂಫ್ಗೋಸ್ಕರ. ಮತ್ತು ಇದರಲ್ಲಿ ಡಾಕ್ಯು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಎಲ್ಲ ಬ್ಯಾಂಕ್ಗಿಂತ ಇದರಲ್ಲಿ ಡಿಫ್ರೆಂಟಾಗಿ ಇದು ಇರುತ್ತೆ. ಅಂದರೆ ನೀವು ಅಪ್ಲೈ ಮಾಡ್ತೀರಲ್ವ, ಅಪ್ಲೈ ಮಾಡಿ ವಿತಿನ್ ಟೂ ಅವರ್ಸ್ ಒಳಗೆ ಕಾಲ್ ಬರುತ್ತೆ. ನೀವು ಕಾಲ್ ರಿಸೀವ್ ಮಾಡೋವರೆಗೂ ಬಿಡಲ್ಲ ಅವರು, ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ, ಈ ಥರ ಮಾಡಿ ಸರ್, ಈ ಥರ ಮಾಡಿ ಅಂತ ಅವರೇ ಗೈಡ್ ಮಾಡ್ತಾ ಇರ್ತಾರೆ ಯಾವ ಥರ ಮಾಡಬೇಕು ಅಂತ. ಮತ್ತು ವೆರಿಫಿಕೇಷನ್ ಮಾತ್ರ ಒಂದು ಐವತ್ತು ಸಲನಾದ್ರು ಮಾಡಿಬಿಡ್ತಾರೆ ಕಾಲು. ಅದು ಅನುಭವಿಸಿದ್ದೀನಿ ಎಸ್ ಬಿ ಐಯಲ್ಲಿ, ನಿಮಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಕಮೆಂಟ್ ಮಾಡಿ. ಒಂದಾದ್ಮೇಲೆ ಒಬ್ಬರು ವೆರಿಫಿಕೇಷನ್ ಕಾಲ್ ಮಾಡ್ತಾ ಇರ್ತಾರೆ, ಓಕೆನಾ? ಇದು ವೆರಿಫಿಕೇಷನ್ನು ವಿಡಿಯೋ ಕೆ ವೈ ಸಿ ಆನ್ಲೈನಲ್ಲಿ ಕೂಡ ಆಗುತ್ತೆ, ಆಫ್ಲೈನಲ್ಲಿ ಕೂಡ ನಿಮಗೆ ಬಂದು ಇಲ್ಲಿ ಬಂದು ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಅದನ್ನೆಲ್ಲ ಒರಿಜಿನಲ್ ಕೇಳ್ತಾರೆ, ಅದನ್ನು ಫೋಟೋ ತಗೊಂಡು ಹೋಗ್ತಾರೆ. ಮತ್ತು ಫಾರಮ್ ಫಿಲಪ್ ಮಾಡಿಕೊಂಡು ಆ ಅಪ್ಲಿಕೇಶನಲ್ಲಿ ಫಿಲಪ್ ಸೈನ್ ಕೂಡ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಅಡ್ರೆಸ್ ವೆರಿಫಿಕೇಷನ್ ಕೂಡ ಮಾಡ್ಕೊಂಡು ಹೋಗ್ತಾರೆ. ಮತ್ತು ನಿಮ್ಮದು ಆಫೀಸ್ ಇದ್ದರೆ ಆಫೀಸ್ ವೆರಿಫಿಕೇಷನ್ ಕೂಡ ಬಂದು ಮಾಡ್ಕೊಂಡು ಹೋಗ್ತಾರೆ. ಇದಿಷ್ಟು ಪ್ರೊಸೀಜರ್ ಆದಮೇಲೆ ನಿಮಗೆ ಕಾರ್ಡು ಸೆವೆನ್ ಡೇಸ್ ಆದಮೇಲೆ ಮತ್ತೆ ವೆರಿಫಿಕೇಷನ್ ಕಾಲ್ ಬರುತ್ತೆ. ಅದರಲ್ಲಿ ನಿಮ್ಮ ಅಡ್ರೆಸ್ ಕರೆಕ್ಟ್ ಇದೆಯಾ, ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಕರೆಕ್ಟ್ ಇದೆಯಾ ಎಲ್ಲನೂ ವೆರಿಫೈ ಮಾಡ್ತಾರೆ. ಅದಾದಮೇಲೆ ನಿಮಗೆ ಕಾರ್ಡ್ ಬಂದು ತಲುಪುತ್ತೆ. ಸೆವೆನ್ ಡೇಸು ಟು ಟೆನ್ ಡೇಸಲ್ಲಿ ನಿಮಗೆ ಕಾರ್ಡ್ ಬರುತ್ತೆ. ವೆರಿಫಿಕೇಷನ್ ಬೇಗ ಆದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್, ಇಲ್ಲ ಅಂದರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಕಾರ್ಡಲ್ಲಿ ಇನ್ನೊಂದು ಹೇಳಬೇಕು ಅಂದರೆ, ನೀವು ಈ ಕಾರ್ಡನ್ನ ಅಪ್ಲೈ ಮಾಡೋಕ್ಕೆ ಎಷ್ಟು ಸಿಬಿಲ್ ಸ್ಕೋರ್ ಇರಬೇಕು ಅಂತ ತುಂಬ ಜನ ಕೇಳ್ತಾರೆ. ಸಿಬಿಲ್ ಸ್ಕೋರ್ ಸಿಕ್ಸ್ ಹಂಡ್ರೆಡ್ ಇದೆ ಬ್ರೋ, ನನಗೆ ಅಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ನಾನು ಪ್ರೈವೇಟ್ ಲಿಮಿಟೆಡಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ, ಇವಾಗ ಇದರಲ್ಲಿ ಕೆಲವೊಂದು ಬ್ಯಾಂಕ್ಗಳಲ್ಲಿ ನೀವು ಸಿಬಿಲ್ ಸ್ಕೋರ್ನ ಇನ್ಕ್ರೀಸ್ ಮಾಡ್ಕೋಬೇಕು ಅಂದರೆ ಇವಾಗ ಎಫ್ ಡಿ ಕೇಳ್ತಾ ಇದ್ದಾರೆ. ಎಫ್ ಡಿ ಇದ್ದರೆ ನಿಮಗೆ ಸಿಬಿಲ್ ಸ್ಕೋರ್ ಬೇಗ ಇನ್ಕ್ರೀಸ್ ಆಗುತ್ತೆ. ಮತ್ತು ನಿಮ್ಮದು ಹಳೆ credit card ಯಾವ್ದಾದ್ರು ಇತ್ತು ಅಂದರೆ ಬೇರೆ ಬ್ಯಾಂಕ್ಗಳದ್ದು, ಅದ್ರದ್ದು ಸಿಕ್ಸ್ ಮಂತು ನಿಮ್ಮದು ಇದು ಕೊಟ್ಟರು ಆಗುತ್ತೆ, ಯಾವುದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟರು ಆಗುತ್ತೆ. ಅವ್ರು ಕೇಳಲ್ಲ, ಅದು ಸರ್ ಹೇಳ್ಬೋದು ನೀವು ಸಿಕ್ಸ್ ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ, ಅದರಲ್ಲಿ ಯಾವುದೇ ಥರ ಡಿಲೇ ಆಗಿಲ್ಲ ಪೇಮೆಂಟು ಟ್ವೆಲ್ ಮಂತ್ಸಿಂದ ಅಂತ ಹೇಳೋದಾದರೆ, ಸಿಕ್ಸ್ ಟು ಟ್ವೆಲ್ ಮಂತ್ಸಿಂದ ಯಾವುದೇ ಥರ ಡಿಲೇ ಇಲ್ಲ ಅಂದರೆ ಅವರು ಸ್ಟೇಟ್ಮೆಂಟ್ ತರಿಸ್ಕೊಳ್ತಾರೆ, ಅದನ್ನು ವೆರಿಫೈ ಮಾಡಿ ನಿಮಗೆ ಕಾರ್ಡ್ ಕೊಡ್ತಾರೆ. ಮತ್ತು ಈ ಕಾರ್ಡು ಯಾವ ಥರ ನಿಮ್ಮದು ಕ್ಯಾಶ್ ಬ್ಯಾಕ್ ಬರುತ್ತೆ ಅನ್ನೋದನ್ನ ಹೇಳ್ತೀನಿ. ಫೈವ್ ತೌಸಂಡ್ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತ ಹೇಳ್ಬೋದು. ಯಾವ ಥರ ಬರುತ್ತೆ ಅಂತ ಹೇಳೋದಾದರೆ ರಿವಾರ್ಡ್ಸ್ ಪಾಯಿಂಟ್ ಮುಖಾಂತರ ಬರುತ್ತೆ ನಿಮಗೆ ಕ್ಯಾಶ್ ಬ್ಯಾಕು. ಅಂದರೆ ಇವಾಗ ಒಂದು ಒಂದು ಲಕ್ಷ ಯೂಸ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಒಂದು ಲಕ್ಷಕ್ಕೆ ಒಂದು ಐದು ಸಾವಿರ ಬಂದಿರುತ್ತೆ ಅಲ್ವಾ, ಐದು ಸಾವಿರ ರೂಪಾಯಿಗೆ ಸಂಬಂಧಪಟ್ಟ ರಿವಾರ್ಡ್ಸ್ ಪಾಯಿಂಟ್ಸ್ ಇರುತ್ತೆ. ಅದೇ ವೆಬ್ಸೈಟ್ ಇರುತ್ತೆ, ಅದರಲ್ಲಿ ಕೋಡ್ ರಿಡಮ್ ಮಾಡ್ಕೋಬೋದು. ಇಲ್ಲಾಂದರೆ ಅವ್ರದ್ದು ಆ್ಯಪ್ ಇದೆ, ಅಲ್ಲಿ ಹೋಗಿ ಲಾಗಿನ್ ಹೋಗಿ ರಿಡಮ್ ಮಾಡ್ಕೋಬೋದು. ಇದರಲ್ಲಿ ಅಮೆಝಾನ್ ವೋಚರ್ ಕೂಡ ಆಗಿ ರಿಡಮ್ ಮಾಡ್ಕೋಬೋದು. ಮತ್ತು ಬೇರೆ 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 ವೋಚರ್ಸ್ಗಳೆಲ್ಲ ಇರುತ್ತೆ, ಅದ್ರ ಮುಖಾಂತರ ನೀವು ರಿಡಮ್ ಮಾಡಿ ಯೂಸ್ ಮಾಡ್ಕೋಬೋದು. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಮಾತ್ರ ಕ್ಯಾಶ್ ಟ್ರಾನ್ಸಾಕ್ಷನ್ ಆಗಲ್ಲ. ಅಮೆಝಾನ್ ವೋಚರು ಅಮೆಝಾನ್ ವ್ಯಾಲೆಟ್ಗೆ ಹೋಗಿ ನಿಮಗೆ ಅಲ್ಲೋಗಿ ರಿಡಮ್ ಮಾಡ್ಕೋಬೋದು. ಬೇರೆ ಶಾಪಿಂಗ್ ಮಾಡೋದು, ರೀಚಾರ್ಜ್ ಮಾಡೋದು, ಆ ಥರ ಎಲ್ಲ ಯೂಸಸ್ ಮಾಡ್ಕೋಬೋದು. ಇದು ಬಂದು ಕ್ಯಾಶ್ ಬ್ಯಾಕ್ ಬಗ್ಗೆ. ಮತ್ತು ಈ ಕಾರ್ಡಲ್ಲಿ ನೀವು ಈ ಕಾರ್ಡಲ್ಲಿ ನೀವು ಅಪ್ಲೈ ಮಾಡಿದಾಗ ಒಂದೂವರೆ ಸಾವಿರ ಕ್ಯಾಶ್ ಬ್ಯಾಕ್ ಬರುತ್ತಲ್ಲ ಫ್ಲ್ಯಾಟ್ ಅಂತ ಹೇಳಿದ್ರಲ್ಲ ಒಬ್ಬರು, ಯಾವ ಥರ ಬರೋದು ಅಂತ ಕೇಳೋದಾದರೆ ನಾನೊಂದು ವೆಬ್ಸೈಟ್ ಲಿಂಕ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಕ್ಯಾಶ್ ಕರೋ ಅಂತ ಇಲ್ಲಿ ಸೈಡಲ್ಲಿ ಕೂಡ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ನೋಡ್ತಾರೆ. ಆ ಕ್ಯಾಶ್ ಕರೋ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನಾನು ರೆಫರ್ ಮಾಡ್ತಾ ಇದ್ದೀನಿ. ಅಲ್ಲಿ ನಿಮಗೆ ಈ ಈ ವೆಬ್ಸೈಟ್ ಮುಖಾಂತರ ನೀವು ಅಪ್ಲೈ ಮಾಡಿದ್ರೆ ಮಾತ್ರ ನಿಮಗೆ ಒಂದೂವರೆ ಸಾವಿರ welcome offer ಸಿಗುತ್ತೆ. ಅಂದರೆ ಕ್ಯಾಶ್ ಕರೋದಲ್ಲಿ ಬರುತ್ತೆ. ಈ welcome offer ಬರಬೇಕು ಅಂದರೆ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳಿದೆ. ಯಾವ ಥರ ಅಂತ ಹೇಳೋದಾದರೆ ಅದೇನಿಲ್ಲ, ಸಿಂಪಲ್. ನಿಮ್ಮ ಕಾರ್ಡ್ ರಿಸೀವ್ ಆಗಿ ವಿತಿನ್ ತರ್ಟಿ ಡೇಸ್ ಒಳಗೆ ನೀವು ಹಂಡ್ರೆಡ್ ರುಪೀಸ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಹಂಡ್ರೆಡ್ ರುಪೀಸ್ ಸ್ಪೆಂಡ್ ಮಾಡಿಲ್ಲ ಅಂದರೆ ನಿಮಗೆ ಈ ಆಫರ್ ಎಲಿಜಿಬಲ್ ಇರಲ್ಲ. ಮತ್ತು ಕಾರ್ಡ್ ಆಕ್ಟಿವೇಟ್ ಆಗಿ ತರ್ಟಿ ಡೇಸ್ ಒಳಗೆ ನೀವು ಹಂಡ್ರೆಡ್ ರುಪೀಸ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಏನೇ ರೀಚಾರ್ಜ್ ಮಾಡೋದಾಗಲಿ, ಪೆಟ್ರೋಲ್ ಹಾಕ್ಸೋದಾಗಲಿ, ಇದೆಲ್ಲ ಮಾಡ್ಬೋದು. ಮತ್ತು ಪೆಟ್ರೋಲ್ದು ಮೇನ್ ಪೆಟ್ರೋಲಲ್ಲಿ ನಿಮಗೆ ಚಾರ್ಜಸ್ಗಳು ಇದ್ದೇ ಇರುತ್ತೆ ಈ ಕಾರ್ಡಲ್ಲಿ. ಅಂದರೆ ನೀವು ಪೆಟ್ರೋಲ್ ಬಂಕಲ್ಲಿ ಹೋಗ್ಬಿಟ್ಟು ಸ್ವೈಪ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್, ಟ್ವೆಲ್ ರುಪೀಸ್ವರೆಗೂ ನಿಮಗೆ ಚಾರ್ಜಸ್ ಇರುತ್ತೆ ಪೆಟ್ರೋಲ್ದು. ಮತ್ತು ನಿಮಗೆ ಒನ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಇದ್ದೇ ಇರುತ್ತೆ. ಆದರೆ ನಿಮಗೆ ಅದು ಪೆಟ್ರೋಲ್ದು ಏನಿರುತ್ತೆ waive off one percent waive off ಆಗುತ್ತೆ ಅಷ್ಟೇ. ಒಂದು ರೂಪಾಯಿ ನೂರು ರೂಪಾಯಿ ಹಾಕ್ಸಿದ್ರೆ ಒಂದು ರೂಪಾಯಿ ವೇರ್ ಆಫ್ ಆಗುತ್ತೆ, ಇನ್ನು ಮಿಕ್ಕಿದ ಹತ್ತು ರೂಪಾಯಿ ಪೇ ಮಾಡಲೇಬೇಕಾಗುತ್ತೆ. ಪೆಟ್ರೋಲಲ್ಲಿ ನಿಮಗೆ ಆ ಚಾರ್ಜಸ್ ಏನಿರುತ್ತೆ ಪೆಟ್ರೋಲ್ ಬಂಕಿಗೆ ಕೊಡಲೇಬೇಕಾಗುತ್ತೆ, ಆ ಥರ ಎಲ್ಲ ಇರುತ್ತೆ. ಮತ್ತು ಈ ಕಾರ್ಡನ್ನ ಅಪ್ಲೈ ಮಾಡೋಕ್ಕೆ ನೀವು ಸಿಂಪಲ್ಲಾಗಿ ಇವ್ರದ್ದು ವೆಬ್ಸೈಟಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಎಸ್ ಬಿ I dot ಕಾಮಲ್ಲಿ ಹೋಗಿ ಅಪ್ಲೈ ಮಾಡಿದ್ರೆ ನಿಮಗೆ ಅಪ್ಲೈ ಮಾಡ್ಬೋದು. ಆದರೆ ಯಾವುದೇ ಥರ ನಿಮಗೆ ಒಂದೂವರೆ ಸಾವಿರ ಕ್ಯಾಶ್ ಬ್ಯಾಕ್ ಸಿಗೋಲ್ಲ. ಆದರೆ ಕ್ಯಾಶ್ ಕರೋ ಮುಖಾಂತರ ನೀವೇನು ಅಪ್ಲೈ ಮಾಡಿದ್ರೆ ಈಸಿಯಾಗಿ ನಿಮಗೆ ಈ ಕಾರ್ಡು ಒಂದೂವರೆ ಸಾವಿರ ರೂಪಾಯಿವರೆಗೂ ನಿಮಗೆ ಕ್ಯಾಶ್ ಬ್ಯಾಕು ಕ್ಯಾಶ್ ಕರೋ ಅಪ್ಲಿಕೇಶನ್ಗೆ ಬರುತ್ತೆ. ಅಲ್ಲಿಂದ ನೀವು ನಿಮ್ಮ ಬ್ಯಾಂಕ್ಗೆ ಕೂಡ ಟ್ರಾನ್ಸ್ಫರ್ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಅಮೆಜಾನ್ನಲ್ಲಿ ಅಮೆಜಾನ್ ಕೂಡ ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಅಮೆಜಾನ್ ವ್ಯಾಲೆಟ್ ಇರುತ್ತಲ್ಲ, ಅಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಕೋಬೋದು. ಈಸಿಯಾಗಿ ನೀವು ಈ ಕ್ಯಾಶ್ ಕರೋ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಬೋದು. ಇದರಲ್ಲಿ ಕ್ಯಾಶ್ ಕರೋದಲ್ಲಿ ಇದೊಂದೇ ಬ್ಯಾಂಕ್ದು ಅಪ್ಲಿಕ್ ಇದಿಲ್ಲ, ಎಲ್ಲ ಒಂದು ಐವತ್ತು ಅರವತ್ತು ಬ್ಯಾಂಕ್ದು ನಿಮಗೆ credit card ಸಿಗುತ್ತೆ. ಅದರಲ್ಲಿ ಬೆಸ್ಟ್ ಕ್ರೆಡಿಟ್ ಕಾರ್ಡನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನೀವು ಆನ್ಲೈನಲ್ಲಿ ಯಾರು ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡ್ತಾರೆ ಅಂಥವ್ರಿಗೆ ಒಳ್ಳೆ ಕಾರ್ಡ್ ಅಂತ ಹೇಳ್ಬೋದು. ಎನಿ ವೆಬ್ಸೈಟ್ ನೀವು ಅದರಲ್ಲಿ ರೀಚಾರ್ಜ್ ಮಾಡೋದಾಗಲಿ, ಆನ್ಲೈನಲ್ಲಿ ಶಾಪಿಂಗ್ ಮಾಡೋದಾಗಲಿ, ಎನಿ ಟ್ರಾನ್ಸಾಕ್ಷನ್ಗೂ ನಿಮಗೆ ಫೈವ್ ಪರ್ಸೆಂಟ್ ಕ್ಯಾಶ್‌ಬ್ಯಾಕ್ ಸಿಗುತ್ತೆ. ಯಾವುದೇ ಕಾರ್ಡಲ್ಲೂ ಇದೇ ಥರ ಆಫರ್ ಇರಲ್ಲ. ಆದರೆ ಜಾಯ್ನಿಂಗ್ ಫೀಸ್ ಮಾತ್ರ ಇದರಲ್ಲಿ ಇದೆ. ಜಾಯ್ನಿಂಗ್ ಫೀಸ್ ಮಾತ್ರ ಪೇ ಮಾಡಿ ತಗೋಬೇಕಾಗುತ್ತೆ. ಮತ್ತು ಯಾರ್ಯಾರು ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಕಾರ್ಡನ್ನ ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ರೀಪೇಮೆಂಟ್ ಮಾಡೋಕ್ಕೆ ಆಗ ಆಗುತ್ತೆ ಅನ್ನೋದಾದರೆ ನೋಡ್ಕೊಂಡು ಅಪ್ಲೈ ಮಾಡಿ. ಒಂದು ಐಫೋನ್ ತಗೋಬೇಕು, ಅದಕ್ಕೋಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ, ಮತ್ತು ಪೇಮೆಂಟ್ ರೀ ರೀಪೇಮೆಂಟ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳೋದಾದರೆ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಇದರಲ್ಲಿ ನಿಮಗೆ ಲೇಟ್ ಪೇಮೆಂಟ್ ಚಾರ್ಜ್ ಕೂಡ ಇದೆ. ಲೇಟ್ ಪೇಮೆಂಟ್ ಚಾರ್ಜ್ ಎಷ್ಟಿದೆ ಅಂತ ಹೇಳೋದಾದರೆ ಒಂದೂವರೆ ಸಾವಿರ ಲೇಟ್ ಪೇಮೆಂಟ್ ಚಾರ್ಜ್ ತಗೊಳ್ತಾರೆ ಒಂದು ಒಂದು ಪೇಮೆಂಟ್ ಏನಾದರೂ ಮಿಸ್ ಮಾಡಿದ್ರೆ. ಮತ್ತು ಅದಕ್ಕೆ ನಿಮಗೆ three point five percent interest ಕೂಡ ಹಾಕ್ತಾರೆ. ಒಂದು ಐವತ್ತು ಸಾವಿರ ತಗೊಂಡಿದ್ದೀರಾ ಅಂದ್ಕೊಳ್ಳಿ, ಐವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದೂವರೆ ಸಾವಿರ ರೀ ಇದಾಕೋದಲ್ದೇ ಲೇಟ್ ಪೇಮೆಂಟ್ ಚಾರ್ಜು, ಅದಕ್ಕೆ ಇಂಟ್ರೆಸ್ಟ್ ಕೂಡ ಹಾಕ್ತಾರೆ. ಮತ್ತು ನಿಮ್ಮ ಸಿಬಿಲ್ ಸ್ಕೋರ್ ಕೂಡ ಕಮ್ಮಿ ಆಗುತ್ತೆ. ಯಾರ್ಯಾರು ಕಾರ್ಡನ್ನ ಯೂಸ್ ಮಾಡ್ತೀನಿ ಅನ್ನೋದಾದರೆ ನಿಮಗೆ ಲಿಮಿಟ್ಗೆ ತಕ್ಕಂತೆ ತಗೊಳ್ಳಿ. ಲಿಮಿಟ್ ಎಷ್ಟು ಕೊಡ್ಬೋದು ಅಂತ ಹೇಳೋದಾದರೆ ನಿಮ್ಮ ಸಿಬಿಲ್ ಸ್ಕೋರ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬರಿಗೆ ಇಪ್ಪತ್ತು ಸಾವಿರನೂ ಕೊಡ್ಬೋದು, ಹದಿನೈದು ಸಾವಿರನೂ ಕೊಡ್ಬೋದು, ಐವತ್ತು ಸಾವಿರನೂ ಕೊಡ್ಬೋದು, ಎರಡು ಲಕ್ಷದವರೆಗೂ ಕೊಡ್ಬೋದು ಲಿಮಿಟ್. ಸಿಬಿಲ್ ಸ್ಕೋರಲ್ಲಿ ಯಾವ ಥರ ಇದೆ ಅದನ್ನು ನೋಡಿಕೊಂಡು ಅವರು ಲಿಮಿಟ್ನ ಕೊಡ್ತಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಎಸ್ ಬಿ ಐ ಅವರ ಕ್ಯಾಶ್‌ಬ್ಯಾಕ್ ಕ್ರೆಡಿಟ್ ಕಾರ್ಡ್ ಬಗ್ಗೆ ಒಂದು ಸಣ್ಣ ಮಾಹಿತಿ ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ Like ಮಾಡಿ, Share ಮಾಡಿ. ಈ ಕಾರ್ಡ್ ಏನಾದ್ರು ನೀವು ಅಪ್ಲೈ ಮಾಡಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಕ್ಯಾಶ್ ಕರೋ ಅಪ್ಲಿಕೇಶನಲ್ಲಿ ಈಸಿಯಾಗಿ ನೀವು ಕಾರ್ಡ್ ತಗೋಬೋದು.